ಇನ್ನೊಂದು ಪುಟ್ಟದ್ದು ಮಾಡಿ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಇದು ಕರಿಯೋಣ ಅಂತ. ಇದನ್ನು ಮೂರು ಥರದಲ್ಲೂ ಮಾಡಬಹುದು. ನಾನು ತೋರಿಸಿದ್ನಲ್ಲ ಬೇಕ್ ಮಾಡೋದು, ಆದರೆ ನಂದು ಬೇಕಿಂಗ್ ಓವನಲ್ಲ ಮಾಡಿದ್ದು. ಬೇಕಿಂಗ್ ಓವನಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ಬೋದು. ಓ ಬೇಕ್ ಮಾಡ್ಬೋದು, ಮತ್ತು ಸುಡಬಹುದು, ಮತ್ತು ಕರೀಲೂಬಹುದು. ಇದನ್ನು ನಿಮಗೆ ಯಾವುದು ಇಷ್ಟನೋ ಅದರಲ್ಲೇ ಆ ಥರ ಮಾಡ್ಕೋಬೋದು ಅಂತ ತೋರ್ಸೋಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಸೇಮ್ ಇದೇ ಥರನೇ ಎಲ್ಲದಕ್ಕೂ ಮಾಡೋದು. Poornashri srushtiಗೆ ಸ್ವಾಗತ. ಈಗ ನಾನು ಎರಡು ಬಟ್ಲು ಮೈದಾ ತೊಗೊಂಡಿದ್ದೀನಿ. ಅದಕ್ಕೆ ಹಿಡಿಸುವಷ್ಟು ಉಪ್ಪು, ನಾವು ಚಪಾತಿಗೆಲ್ಲ ಹಾಕ್ಕೊಳ್ತೀವಲ್ವ ಅಷ್ಟು ಉಪ್ಪು, ಒಂದೆರಡು ಚಿಟಿಕೆ ಅಷ್ಟು, ಒಂದು ಕಾಲು ಚಮಚ ಅಷ್ಟು ಸೋಡಾ ಹಾಕ್ಕೊಂಡು ಫಸ್ಟು ಡ್ರೈ ಆಗಿ ಕಲಿಸ್ಕೊಳ್ಳೋಣ. ಇದಕ್ಕೆ ಹುಳಿ ಮೊಸರು ಹಾಕ್ಕೊಂಡು ಕಲಿಸ್ಬೇಕು ಚಪಾತಿ ಹಿಟ್ಟಿನ ಹತ್ರ. ಇದನ್ನು ಕಲಸಿ ಸುಮಾರು ಒಂದು ಎಂಟು ಗಂಟೆ ಹಾಗೆ ಇಡಬೇಕು. ಚಳಿಗಾಲ ಆದರೆ ಬೇಕಾದರೆ ಒಂದು ಸ್ವಲ್ಪ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರೊಂದು ಸ್ವಲ್ಪ ಹಾಕಿ ಮುಚ್ಚಿ ಬೆಚ್ಚಗಿರೋ ಜಾಗದಲ್ಲಿ ಇಡಬೇಕು. ನೋಡಿ, ಈ ಥರ ಕಲಸಿದ್ದೀನಿ. ಇಷ್ಟು ಇಷ್ಟು ಮೃದುವಾಗಿರೋ ಚಪಾತಿ ಹಿಟ್ಟು ಥರ ಕಲಸಿದ್ರೆ ಸಾಕು. ಇಷ್ಟು ಮಾಡಿ ಚೆನ್ನಾಗಿ ಬೇಕಿದ್ರೆ ಒಂದು ಡ್ರೈ ಬಟ್ಟೆನೂ ಮುಚ್ಚಿಬಿಟ್ಟು ಅದ್ರ ಮೇಲೆ ತಟ್ಟೆ ಮುಚ್ಚಬಹುದು. ಒಟ್ಟಿನಲ್ಲಿ ಮುಚ್ಚಿಡಬೇಕು. ಇವಾಗ ನೋಡಿ, ಒರಿಗಾನೋ ಪುಡಿ ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಮೊದಲೇ ನಾವು ಕಲ್ಸೋಕೆ ಮುಂಚೆ ಕೂಡ ಹಾಕ್ಕೋಬೋದು, ಇವಾಗ ಕೂಡ ಹಾಕಿ ಕಲಸಿ ಇಡ್ಬೋದು. ಮಧ್ಯ ಎಣ್ಣೆ ಕೈ ಮಾಡಿಕೊಂಡು ಇನ್ನೊಂದ್ಸಲ ಚೆನ್ನಾಗಿ ಕಲಸ್ಬಿಟ್ಟು ಇಡೋಣ. ಮಶ್ರೂಮು ಮತ್ತು ಕ್ಯಾಪ್ಸಿಕಮ್ ಇಟ್ಕೊಂಡಿದ್ದೀನಿ. ಬರೀ ಕ್ಯಾಪ್ಸಿಕಮ್ ಎರಡು ಮೂರು ಥರದ್ದು ಕೂಡ ಹಾಕ್ಕೋಬೋದು. ಮತ್ತು ಸ್ವಲ್ಪ ಕಾಮ್ ಕಸ್ತೂರಿ, ಅಂದರೆ ನಿಮಗೆ ಬೇಸಿಲ್ ಅಂತ ಹೇಳ್ತಾರೆ, ಗೊತ್ತಿಲ್ಲದೆ ಇರೋ ಸಬ್ಜಾ ಬೀಜ ಇರುತ್ತಲ್ಲ ಅದರದ್ದು ಗಿಡ ಅಂತ ಅಂದ್ಕೊಳ್ಳಿ, ಅದರದ್ದು ಕುಡಿಗಳು ಇದು. ಬಾಣಲೆಯಲ್ಲಿ ಒಂದೆರಡು ದೊಡ್ಡ ಚಮಚ ಎಣ್ಣೆ, ಒಂದು ಚಮಚ ಅಷ್ಟು ಬೆಣ್ಣೆ ಹಾಕಿದ್ದೀನಿ. ಅದು ಸ್ವಲ್ಪ ಕರಗದ ಮೇಲೆ ಇಟ್ಕೊಂಡಿರೋ ಕ್ಯಾಪ್ಸಿಕಮ್ಮು ಮತ್ತು ಮಶ್ರೂಮ್ ಹಾಕೋಣ. ಸ್ವಲ್ಪ ಮೆತ್ತಗಾದರೆ ಸಾಕು. ಮತ್ತು ನಾವು ಸುಡ್ತೀವಲ್ವ, ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಮೆಣಸಿನ ಪುಡಿ ಅಥವಾ ಚಿಲ್ಲಿ ಫ್ಲೇಕ್ಸು ಮತ್ತು ಮೆಣಸು ಪುಡಿ ಮೆಣಸು ಪುಡಿ ಹಾಕಿ ಒಂದ್ಸಲ ಕಲಸೋಣ. ಇದಕ್ಕೆ ಪನೀರ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ಒಂದು ಸುತ್ತು ಕಲಸ್ಬಿಟ್ಟು ಇಟ್ಬಿಟ್ರೆ ಆಗೋಯ್ತು. ಇದಕ್ಕೆ ನೀವು ಮೂರು ಥರದ್ದು ಕ್ಯಾಪ್ಸಿಕಮ್ ಹಾಕ್ಕೋಬೋದು, ಅಥವಾ ಕ್ಯಾರೆಟು, ಈರುಳ್ಳಿ ಏನು ಬೇಕಿದ್ದರೂ ನಿಮಗೆ ಬೇಕಿದ್ದ ತರಕಾರಿ ಹಾಕ್ಕೋಬೋದು. ನಾನು ಪನ್ನೀರು ಮತ್ತು ಕ್ಯಾಪ್ಸಿಕಮ್ ತೋರಿಸಿದ್ದೀನಿ ಇವತ್ತು. ಅದಂತ ಬೇಸಿಲ್ ಲೀವ್ಸ್ ಕೂಡ ಅದಕ್ಕೆ ಹಾಕಿ ಕಲಿಸ್ಬಹುದು. ಕೈಯಲ್ಲೇ ಇದನ್ನು ತಟ್ಕೋಬಹುದು ಹೀಗೆ.
ಈಗ ಇದರೊಳಗಡೆ ಪಲ್ಯ ಇಡೋಣ. ಇದನ್ನು ಹೀಗೆ ಮುಚ್ಚೋಣ. ಈಗ ಇದನ್ನು ಚೆನ್ನಾಗಿ ಈ ಥರ ಪ್ರೆಸ್ ಮಾಡೋಣ. ಮತ್ತು ಮೇಲೆ ಕೂಡ ಹೀಗೆ ಫೋರ್ಕಿಂದ ಚುಚ್ಚೋಣ. ಇದನ್ನು ಒಂದು ತಟ್ಟೆಲಿಟ್ಟು ಬೇಕ್ ಮಾಡೋಣ. ಈಗ ಮೇಲೆ ಒಂದು ಸ್ವಲ್ಪ ಬೆಣ್ಣೆ ಹಚ್ಚಬೇಕು ಬೇಕ್ ಮಾಡೋದಾದರೆ, ಮತ್ತು ಸ್ವಲ್ಪ ಹಾಲು ಕೂಡ ಹಚ್ಚಬೇಕು. ಬ್ರಷಲ್ಲಿ ಬೇಕಿದ್ದರೂ ಹಚ್ಬೋದು, ಕೈಯಲ್ಲಿ ಬೇಕಿದ್ದರೂ ಹಚ್ಬೋದು. ಮತ್ತು ಇನ್ನೊಂದ್ಸಲ ಇದನ್ನು ಪ್ರೆಸ್ ಮಾಡೋಣ ಈ ಥರ. ಈಗ ನಂದು ಕಾಂಬೋ ಇದೆ, ಅಂದರೆ ಬೇಕಿಂಗ್ ಇಲ್ಲ, ಆದರೆ ಗ್ರಿಲ್ಲು ಮತ್ತು ಮೈಕ್ರೋವೇವ್ ಇದೆ, ಅದರಲ್ಲಿ ಇವತ್ತು ಮಾಡ್ತಾಯಿದ್ದೀನಿ. ಸ್ಟ್ಯಾಂಡ್ ಇಟ್ಕೊಂಡು ಅದ್ರ ಮೇಲೆ ಎತ್ತರಕ್ಕಿರಲಿ ಅಂತ ಇದನ್ನು ಇಟ್ಕೊಳ್ತಾ ಇದ್ದೀನಿ, ಗ್ರಿಲ್ಲಿಗೆ ಹತ್ತಿರ ಆಗಲಿ ಅಂದ್ಬಿಟ್ಟು. ಇದನ್ನು ಬೇಕ್ ಮಾಡ್ತೀನಿ. ಈಗ ಗ್ರಿಲ್ಲಿಗೆ ಇಟ್ಟಿದ್ದು ಚೆನ್ನಾಗಾಗಿದೆ. ಇದ್ರ ಮೇಲೆ ಬೆಣ್ಣೆ ಹಚ್ಚಿದ್ರೆ ಚೆನ್ನಾಗಿರುತ್ತೆ. ಬಿಸಿಯಲ್ಲೇ ಹಚ್ಚಬೇಕು. ಮೇಲೆ ಗರಿ ಗರಿ ಆಗಿರುತ್ತೆ ನೋಡಿ, ಈ ಥರ ಆಗಿರುತ್ತೆ. ಅದನ್ನು ಕಟ್ ಮಾಡಿ ತೋರಿಸ್ತೀನಿ. ಇವಾಗ ಕಾಲ್ಝೋನು ತಿನ್ನೋದಕ್ಕೆ ಸಿದ್ಧವಾಗಿದೆ ನೋಡಿ, ಈ ಥರ ಇರುತ್ತೆ. ಒಂದನ್ನು ಈ ಥರ ಚೆನ್ನಾಗಿ ತಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡು ಹಾಗೆ ಬಂದರೆ ಹಾಗೇನೂ ತಟ್ಬೋದು. ಅದಕ್ಕೆ ಇದನ್ನು ಪನ್ನೀರು ಈ ಥರ ಮೇಲೆ ಹಾಕ್ಕೊಳ್ಳೋಣ. ಅಲ್ಲ, ಪನ್ನೀರ್ ಹಾಕಿದ್ದೀನಿ ಪಲ್ಯಕ್ಕೆ, ಈಗ ಚೀಸ್ ಹಾಕ್ತಾಯಿದ್ದೀನಿ, ಮೊಸರೆಲ್ಲ ಚೀಸ್ ಹಾಕ್ತಾಯಿದ್ದೀನಿ. ಚೀಸ್ ಹಾಕ್ಬಿಟ್ಟು ಹೀಗೆ ಕಡುಬಿಗೆ ಮಾಮೂಲು ಮುಚ್ತೀವಲ್ಲ ಆ ಥರ ಆ ಥರ ಮುಚ್ಕೊಳ್ಳೋಣ. ಇವಾಗ ಇದಕ್ಕೆ ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ ಫೋರ್ಕಲ್ಲಿ ಚೆನ್ನಾಗಿ. ಇದನ್ನು ಚೆನ್ನಾಗಿ ಹೀಗೆ ಪ್ರೆಸ್ ಮಾಡ್ಕೊಳ್ಳೋಣ ಒಂದು ಸ್ವಲ್ಪ. ಇವಾಗ ದೋಸೆ ಹೆಂಚಿಟ್ಟಿದ್ದೀನಿ ನಾನು. ದೋಸೆ ಹೆಂಚಿನಲ್ಲಿ ಕೂಡ ಇದನ್ನು ಸುಡಬಹುದು. ಬೇಕ್ ಮಾಡೋದ್ರಲ್ಲಿ ನಾನು ಚೀಸ್ ಹಾಕೋದನ್ನು ತೋರಿಸೋದು ಮಿಸ್ ಆಗಿತ್ತು, ಅದಕ್ಕೂ ಕೂಡ ಹಾಕಬೇಕು. ಮೇಲೆ ಫೋರ್ಕಲ್ಲಿ ಈ ಥರ ಮೇಲೆ ಕೂಡ ಹೀಗೆ ಚುಚ್ಕೋಬೇಕು.
ಕಾದಿರೋ ಹೆಂಚಿಗೆ ಎಣ್ಣೆ ಹಾಕಿ ಇದನ್ನು ಹಾಕಿದ್ದೀನಿ. ಮೇಲೆ ಕೂಡ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿ ಇದಕ್ಕೆ ಒಂದು ತಟ್ಟೆನ ಮುಚ್ಚೋಣ. ನಾವು ದೋಸೆ ಚಪಾತಿ ಎಲ್ಲ ಸುಡ್ತೀವಲ್ವ, ಆ ಥರ ನೋಡಿ ತಿರುವು ಹಾಕಬೇಕು. ಮತ್ತು ತಿರುವು ಹಾಕೋಣ. ಉರಿ ತುಂಬ ಜಾಸ್ತಿ ಏನು ಬೇಡ, ಮೀಡಿಯಮ್ ಆಗೇ ಇರಲಿ, ತುಂಬ ಸಿಮ್ಮ ಬೇಡ. ಇವಾಗ ನೋಡಿ ಇದಾಗಿದೆ. ಇದು ಹೆಂಚಿನ ಮೇಲೆ ರೋಸ್ಟ್ ಮಾಡಿರೋದು. ಹಿಂದ್ಗಡೆ ಇಷ್ಟ ಆಗಿದೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ರೋಸ್ಟ್ ಮಾಡ್ಕೋಬಹುದು. ಬೇಕಿದ್ದರೆ ಸಾಸ್ ಹಾಕ್ಕೊಂಡು ತಿನ್ನಬಹುದು. ಕಡೆ ಹೀಗೆ ಹಿಡಿದು ಸ್ವಲ್ಪ ಇಲ್ಲಿನೂ ಸುಟ್ಟಿದೆ, ಇಲ್ಲಿ ಫ್ಲ್ಯಾಟ್ ಆಗಿದೆ ಇದಕ್ಕೆ. ಹಾಗೆ ನಮ್ಗೆ ಹೇಗೆ ಬೇಕೋ ಎಷ್ಟು ಬೇಕೋ ಅಷ್ಟು ಸುಟ್ಕೋಬಹುದು. ಇದು ಸುಡೋದ್ರಿಂದ ತುಂಬ ಸುಲಭವಾಗಿ ಯಾರು ಬೇಕಾದರೂ ಮಾಡ್ಕೋಬೋದು. ಬೇಕಿಂಗ್ಗೆ ಓವನ್ ಇರಲೇಬೇಕಂತ ಏನೂ ಇಲ್ಲ. ಇನ್ನೊಂದನ್ನು ಈ ಥರ ಒಬ್ಬಟ್ಟಿಗೆ ಕಣಕ ಕಣಕಕ್ಕೆ ತುಂಬ್ತೀವಲ್ಲ ಹೂರಣನ, ಆ ಥರ ತುಂಬಿ ಮಾಡಿದ್ದೀನಿ. ಅಂಚೆಲ್ಲ ಎಕ್ಸ್ಟ್ರಾ ಬರಲ್ಲ ಅಂತ ನಾನೇ ಯೋಚನೆ ಮಾಡಿ ಮಾಡಿದೆ. ಹೇಗಿರುತ್ತೆ ನೋಡೋಣ ಅಂತ ಸ್ವಲ್ಪ ಹೀಗೆ ಮಾಡ್ಕೊಂಡಿದ್ದೀನಿ, ಹೊರಗೆ ಬರದೇ ಇರಲಿ ಎಣ್ಣೆಯಿಂದ ಅಂತ. ಇವಾಗ ಇದನ್ನು ಹಾಕ್ತೀನಿ ಅದಕ್ಕೆ. ಕರಿದಿರೋ ಕಾಲ್ಝೋನ್ ತಿನ್ನೋದಕ್ಕೆ ಸಿದ್ಧವಾಗಿದೆ.